ಸರ್, ಇದು ನಾವು ಗದಗ ಜಿಲ್ಲೆ ರೋಣ ತಾಲೂಕು ಕರ್ಕಿಕಟ್ಟಿ ಗ್ರಾಮದಿಂದ ಒಂದು ಸಂಕಲ್ಪ ಮಾಡಿಕೊಂಡು, ಈ ಕಡೆ ಬಿಸಿಲುನಾಡು ಪ್ರದೇಶ ಹೆಚ್ಚಿದೆ, ಆ ನಿಟ್ಟಿನಲ್ಲಿ ಈ ಭಾಗದಲ್ಲಿನೇ ಬೇಸಿಗೆ ಕಾಲದಲ್ಲಿನೇ ಮಾಡ್ಬೇಕಂತ ಸಂಕಲ್ಪ ಇಟ್ಕೊಂಡು ಹಸಿರೇ ಉಸಿರು, ಜನರಿಂದ ಜನರಿಗೋಸ್ಕರ, ಪರಿಸರವನ್ನು ಉಳಿಸೋಣ, ಪರಿಸರವನ್ನು ಬೆಳೆಸೋಣ ಒಂದು
ಮೊದಲ ಪಾದಯಾತ್ರೆ ಯಾವ ವಿಷಯದಲ್ಲಿ ಪಾದಯಾತ್ರೆ ಚಾಲೂ ಮಾಡಿದ್ರಿ, ಎಷ್ಟನೇ ಇಸ್ವಿಯಾಗಿ ಮಾಡಿದ್ರಿ ಅಂತ ನನ್ನ ಪ್ರಶ್ನೆ.
ಸರ್, ನಾನು ಕಳಸಾ ಬಂಡೂರಿ ಮಹದಾಯಿ ಹೋರಾಟ 2016ರಲ್ಲಿ ಬಹಳ ತೀವ್ರವಾಗಿತ್ತು ನರಗುಂದಲ್ಲಿ. ಆ ಸಮಯದಲ್ಲಿ ಒಂದು ಹಸಿರು ಒಂದು ಬಿಳಿ ವೇಷ ಏನಪ್ಪ ಅಂದ್ರೆ ವಸ್ತ್ರಧಾರಣೆ ಮುಖಾಂತರ ಅದರ ಮೇಲೆಲ್ಲ ಹಸಿರು ಅಕ್ಷರಗಳನ್ನು ಬರ್ಕೊಂಡು ಮೊದಲನೇದಾಗಿ ಪಾದಯಾತ್ರೆ ಮಾಡಿದೆ ನರಗುಂದವರೆಗೆ 35 ಕಿಲೋಮೀಟರ್. ಅದಾದ ನಂತರ ಒಂದು ಮತ್ತೆ ನಿರಂತರವಾಗಿ ನಾನು ಹೋರಾಟ ಶುರುವಾಯಿತು ಮದಾಯಿಗಾಗಿ. ಗಾಂಧಿ ರೂಪಕವಾಗಿ ಒಂದು 3 ಸಾರಿ ನರಗುಂದ ಪಾದಯಾತ್ರೆ ಮಾಡಿದ್ದೇನೆ. ಹಾಗೆ ಹುಬ್ಳಿವರೆಗೂ ಕೂಡ ರೈಲು ರೋಕೋ ಚಳವಳಿ ಕೂಡ ನಾನು ಒಂದು ಎಕ್ಸೆಲ್ ಗಾಡಿ, ಸೂಪರ್ ಎಕ್ಸೆಲ್ ತಗೊಂಡು ಮಹದಾಯಿಗಾಗಿ ಜಾರಿಗಾಗಿ ರೈಲು ರೋಕೋ ಚಳವಳಿಯನ್ನು ಮಾಡಿದ್ವಿ. ಎಲ್ಲ ರೈತರ ಮುಖಂಡರ ಸಂಘದ ವತಿಯಿಂದ ಅವ್ರ ಜೊತೆ ಹೋಗಿ ಅದರಲ್ಲಿ ಕೂಡ ಪಾಲ್ಗೊಂಡಿದ್ದೆ. ಮತ್ತೆ ಗೋಗಳ ಹತ್ಯೆ ಬಗ್ಗೆ, ಮದ್ಯಪಾನದ ಬಗ್ಗೆ, ಪರಿಸರ ಬಗ್ಗೆ, ಸ್ವಚ್ಛತೆದ ಬಗ್ಗೆ. ನಮ್ಮ ಉತ್ತರ ಕರ್ನಾಟಕದಲ್ಲಿ ನೆರೆಹಾವಳಿ ಆಗಿತ್ತು. ಆ ಭಾಗದಲ್ಲಿ ಸಿಕ್ಕವರೇ ತಗೋತಾರೆ ಪರಿಹಾರನ, ಸಿಗ್ಲಾರ್ದವ್ರಿಗೆ ಏನು ಸಿಕ್ಕಿದ್ದಿಲ್ಲ. ಆ ನಿಟ್ಟಿನಲ್ಲಿ ಅದನ್ನು ಕೂಡ ನಾನು ಬೆಂಗಳೂರಿಗೆ ಹೋದಾಗ ವಿಜಯ ಭಾಸ್ಕರ್ ಸರ್ ಅವರು ಕೂಡ ಗಮನಕ್ಕೆ ತಗೊಂಬಂದೆ, ಒಂದು ಪತ್ರವನ್ನು ಕೊಟ್ಟಿದ್ದೆ. ಅದಾದ ನಂತರ ಮತ್ತೆ ನಾನು ದಿಲ್ಲಿಗೂ ಕೂಡ ಪಾದಯಾತ್ರೆ ಮಾಡಿದ್ದೆ.
ಪಾದಯಾತ್ರೆಯಲ್ಲಿ ಈ ಒಂದು ಜನರ, ಸಾರ್ವಜನಿಕರ ಬೆಂಬಲ ಮತ್ತು ಸ್ಪಂದನೆ ಯಾವ ರೀತಿ ಇತ್ತು ತಮಗೆ?
ನಿಜ ಹೇಳ್ಬೇಕಂದ್ರೆ ಇದರಲ್ಲಿ ಪ್ರಮುಖ ಪಾತ್ರ ಒಂದು ಪಾದಯಾತ್ರೆ ಒಳಗೆ ನಂದೇನು ಇಲ್ಲ, ಪ್ರಮುಖ ಪಾತ್ರ ಇಲ್ಲ.
ಜನರಿಂದ ಜನರಿಗೋಸ್ಕರ ಒಳ್ಳೆ ರೀತಿ ಒಂದು ಸ್ಪಂದನ ಸಿಕ್ಕಿದೆ, ಪ್ರತಿಕ್ರಿಯೆ ಸಿಕ್ಕಿದೆ. ನಿಮ್ಮ ಒಂದು ಈ ಯಾತ್ರೆ ಮತ್ತೆ ನಿಮ್ಮ ಸಂದೇಶ ಒಳ್ಳೆ ಜನರಿಗೆ ತಲುಪುವಂತ ಕೆಲಸ ಮಾಡ್ತಾ ಇದ್ದೀರಿ ಅಂತೇಳಿ ಸಾಕಷ್ಟು ಜನರು ಕೂಡ ನನ್ನ ಬೆಂಬಲಿಸಿದ್ದಾರೆ. ಹಾಗೆ ನನಗೆ ಒಳ್ಳೆಯ ರೀತಿ ಸಹಕಾರನೂ ಕೂಡ ಕೊಟ್ಟಿದ್ದಾರೆ. ಎಲ್ಲ ರೀತಿ ನಾನು ಜಾಗೃತಿ ಮಾಡಿದ್ದಕ್ಕೆ ನನಗೆ ಸ್ವಲ್ಪ ಪಾದಯಾತ್ರೆ ಬಳಸಿದೆ ಅಂದ್ರೆ ಗೋಗಳನ್ನ ನಮ್ಮ ಗೋಮಾತಾ ಅಂತೀವಿ. ಆಮೇಲೆ ಗೃಹ ಪ್ರವೇಶ ಮಾಡುವಾಗ ಒಳಗಡೆ ಎಲ್ಲ ಕರ್ಕೊಂಡು ಹೋಗ್ತೀವಿ, ಪೂಜೆ ಮಾಡಿಸ್ತೀವಿ, ಎಲ್ಲ ಮಾಡ್ತೀವಿ. ಆ ಗೋಗಳನ್ನ ಒಳ್ಳೆ ರೀತಿ ನಾವು ಸಾಕಿ ಬೆಳೆಸ್ಬೇಕಾಗ್ತೈತಿ. ಯಾಕಂದ್ರೆ ಅವು ಯಾವುದನ್ನು ಅಪೇಕ್ಷೆ ಪಟ್ಟಿರೋದಿಲ್ಲ. ಹಾಲು ನನಗೆ ಇರಲಿ, ಅದು ಇದು ಇರಲಿ, ಎಲ್ಲ ಹಿಂಗ ಏನು ಕೇಳಿರೋದಿಲ್ಲ. ಅಂಥದ್ರಲ್ಲಿ ಆ ಗೋಗಳನ್ನು ಒಳ್ಳೆ ರೀತಿ ಸಂರಕ್ಷಣೆ ಮಾಡಬೇಕು, ಕಾಪಾಡಬೇಕು, ಗೋ ಹತ್ಯೆ ಮಾಡಬಾರ್ದು, ಗೋ ಹತ್ಯೆ ನಿಷೇಧ ಆಗಬೇಕು ಅಂತೇಳಿ ಗೋ ಹತ್ಯೆ.